ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಮ್ಮ ಅವಲೋಕನ ಕಾರ್ಯಕ್ರಮಕ್ಕೆ ನಿಮ್ಮಿಂದ ಅದ್ಭುತವಾದ ಪ್ರತಿಕ್ರಿಯೆ ಬರ್ತಾ ಇರೋದು ನಿಜವಾಗಲೂ ನಮಗೆ ಭಾಳ ಸಂತೋಷ. ಅಷ್ಟೇ ಅಲ್ಲದೆ ಸ್ಫೂರ್ತಿ, ಇನ್ನೂ ಬೇರೆ ಬೇರೆಯವ್ರದ್ದೆಲ್ಲ ಮಾಡೋಣ ಅಂತ. ಇವತ್ತು ಒಂದು ಸ್ವಲ್ಪ ಒಂದು ಮೂರು ನಾಲ್ಕು ಎಪಿಸೋಡ್ಗಳು ಬೀಚಿಯವ್ರ ಬಗ್ಗೆ ಸ್ವಲ್ಪ ಒಳಗಡೆ ಹೋಗಿ ನೋಡೋಣ ಹೆಂಗಿದೆ ಬೀಚಿ ನೋಡಿ. ನಿಮಗೊಂದು ಆಶ್ಚರ್ಯ, ಇದೊಂದು ಪುಸ್ತಕ ನೋಡಿದ್ದೀರಾ, ಎಷ್ಟು ದಪ್ಪ ಪುಸ್ತಕ ಇದು. ಬೀಚಿ ಬರೆದಿದ್ದಲ್ಲ, ಬೀಚಿಯವರ ಬಗ್ಗೆ ಬರೆದಿದ್ದು. ಬೀಚಿಯವರ ಬಗ್ಗೆ ಬರೆದಿದ್ದ ಪುಸ್ತಕನೇ ಇಷ್ಟು ದಪ್ಪ ಇರಬೇಕಾದ್ರೆ ಇನ್ನು ಬೀಚಿ ಬರೆದಿರೋ ಪುಸ್ತಕಗಳು ಹೆಂಗಿರ್ಬೋದು? ಒಂದೊಂದೇ ಇಷ್ಟು ದಪ್ಪ ಇರ್ಬೋದು. ಅದಕ್ಕೆ ತಿಮ್ಮ ದರ್ಶನ ಅಂತ ಹೆಸರಿಟ್ಟಿದ್ದಾರೆ. ಬಟ್ ಪೂರ್ತಿ ದರ್ಶನ ಆಗೋ ಸಾಧ್ಯನೇ ಇಲ್ಲ. ನಿಮಗೆ ನೆನಪಿರ್ಬೋದು, ಜಿ ಪಿ ರಾಜರತ್ನಂ ಎಪಿಸೋಡನ್ನು ನೋಡಿದವರೆಲ್ಲ ಒಂದು ಜ್ಞಾಪಿಸ್ಕೊಳ್ಳಿ. ಜಿ ಪಿ ರಾಜರತ್ನಂ ಫಸ್ಟ್ ಶುರು ಆಗಿದ್ದೆ ಒಂದು ಸಂದರ್ಶನದಿಂದ. ಯಾರು ಯಾರು ಸಂದರ್ಶನ ಮಾಡಿದ್ರು? ಜಿ ಪಿ ರಾಜರತ್ನಂನ ಒಬ್ಬ ಪತ್ರಿಕಾ ವರದಿಗಾರ ಸಂದರ್ಶನ ಮಾಡಿದ್ರು. ಆದರೆ ಇಲ್ಲೂ ಅದೇ ಥರನೇ ಬೀಚಿ ಸಂದರ್ಶನದಿಂದನೇ ಪ್ರಾರಂಭ ಮಾಡೋಣ. ಬೀಚಿನ ಸಂದರ್ಶನ ಮಾಡ್ತಾರೆ, ಯಾರು ಮಾಡ್ತಾರೆ? ಅವ್ರನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋರು ಯಾರು? ಯಾರೂ ಇಲ್ಲ. ಬೀಚಿನೇ ಬೀಚಿಗೆ ನಾನು ಚೆನ್ನಾಗಿ ಇನ್ನೂ ಅರ್ಥ ಆಗಿಲ್ಲ ಅಂತ ಹೇಳಿದೆ. ಆದ್ರೂ ಬೀಚಿನ ಸಂದರ್ಶನ, ಬೀಚಿ ಜೊತೆಯಲ್ಲೇ ಓಡಾಡ್ತಾ ಇರುವಂಥ ಒಬ್ಬ ವ್ಯಕ್ತಿ ಇದ್ರಂತೆ. ಆ ವ್ಯಕ್ತಿ ಹೆಸರೇನು ಗೊತ್ತಾ? ಭೀಮಸೇನ ರಾವ್ ರಾಯಸಂ ಅಥವಾ ರಾಯಸಂ ಭೀಮಸೇನ ರಾವ್. ಯಾರವರು? ಅವ್ರ ಹೆಸರೇ ಕೇಳಿಲ್ವಲ್ಲ ಅಂತಂತೀರಾ? ಬೀಚಿದ ನಿಜವಾದ ಹೆಸರು ಅದು. ರಾಯಸಂ ಅನ್ನೋದು ಅವರ ವಂಶದ ಹೆಸರು, ಭೀಮಸೇನ ರಾವ್ ಅನ್ನೋದು ಅವರ ಇದು ಕಾವ್ಯನ ಕಾವ್ಯನಾಮ, ನಿಜವಾದ ಹೆಸರು, ನಾಮಕರಣ. ಕಾವ್ಯನಾಮ ಬೀಚಿ ಯಾಕೆ ಬಂತು ಅದನ್ನು ಆಮೇಲೆ ನೋಡೋಣ. ಈಗ ಭೀಮಸೇನ್ ರಾವ್ ಅನ್ನೋ ವ್ಯಕ್ತಿ ಬೀಚಿ ಅನ್ನೋ ಒಬ್ಬ ಸಾಹಿತಿನ ಸಂದರ್ಶನ ಮಾಡೋಕ್ಕೆ ಅವ್ರ ಮನೆಗೆ ಹೋಗ್ತಾರೆ. ಯಾರ ಮನೆಗೆ ಯಾರು ಹೋಗ್ತಾರೆ? ಅವ್ರ ಮನೆಗೆ ಅವರೇ ಹೋಗ್ತಾರೆ. ಆದರೆ ಬೀಚಿ ಟೈಮ್ ಎಷ್ಟೀಗ? ಬೆಳಗಿನ ಜಾವ, ಬೆಳಗ್ಗೆ ಒಂಬತ್ತು ಗಂಟೆ. ಬೆಳಗಿನ ಜಾವ ಅಂತ ನನಗೆ ಗೊತ್ತಿಲ್ಲದೆ ಬಂದ್ಬಿಡ್ತು, ಆದರೆ ಆಟೋಮೆಟಿಕ್ ನಿಜ ಅದು. ಬೆಳಿಗ್ಗೆ ಒಂಬತ್ತು ಗಂಟೆಗೆ ರಾಯಸಂ ಭೀಮಸೇನರಾವ್ ಹೋಗ್ತಾರೆ. ಬೀಚಿ ಮಂಚದ ಮೇಲೆ ಮಲಗಿದ್ದಾರೆ. ಆವಾಗ ರಾಮ್ ಭೀಮಸೇನರಾವ್, ಏಳಯ್ಯ ಮೇಲೆ ಏಳಯ್ಯ, ಇನ್ನೂ ನಿದ್ದೇನೆ, ಗಂಟೆ ಒಂಬತ್ತಾಯಿತು, ಎದ್ದೇಳು. ತಕ್ಷಣ ಬೀಚಿ, ಒಂಬತ್ತಾದರೆ ಏನು, ಹತ್ತಾದರೆ ಏನು, I am not a slave of the clock.
ನಿನ್ನೆ ನಾನು ಮಲಗಿದಾಗ ಬೆಳಗಿನ ಜಾವ ಮೂರು ಗಂಟೆ ಆಗಿತ್ತು. ಆವಾಗ ಮಲಕ್ಕೋ ಅಂತ ನನಗೆ ಗಡಿಯಾರ ಹೇಳಲಿಲ್ಲ. ಆಗ ಮಲಕ್ಕೋ ಅಂತ ಹೇಳದೇ ಇರೋ ಗಡಿಯಾರಕ್ಕೆ ಈಗ ಒಂಬತ್ತು ಗಂಟೆ ಆಯಿತು, ಏಳು ಗಂಟೆ ಆಯಿತು, ಏಳು ಅಂತ ಹೇಳೋ ಅಧಿಕಾರನೂ ಗಡಿಯಾರಕ್ಕಿಲ್ಲ. ಅದಕ್ಕೆ ಹೇಳಿದ್ದು ನಾನು, I am not a slave of the clock ಅಂತ. ಆಯ್ತಪ್ಪ, ಇರಲಿ ಬಿಡು, ನಿನಗೆ ಮೊದಲಿಂದ ಇದೇ ಥರ ನೀನು ಮಾಡೋದು ಸರಿ ಬಿಡು ಅಂದಂಗೆ. ನಾನು ಯಾಕೆ ಬಂದೆ ಅಂದರೆ, ನಿನಗೆ ಅಭಿನಂದನೆಗಳು ಬೀಚಿ, ನಿನಗೆ ಅಭಿನಂದನೆಗಳು. ಇಬ್ಬರು ಗೊತ್ತಿರೋದ್ರಿಂದ ಏಕವಚನದಲ್ಲೇ ಮಾತಾಡಿಸ್ತಾರೆ. ನಿನಗೆ ಅಭಿನಂದನೆಗಳು ಬೀಚಿ. ಅಭಿನಂದನೆಗಳ? ಯಾಕೆ, ನನಗೇನಾಯಿತು? ಏನಾದ್ರು ಪ್ರಶಸ್ತಿ ಗಿಶಸ್ತಿ ಬಂತಾ, ಏನಾಯಿತು? ಹಂಗಲ್ಲಪ್ಪ, ನಿನಗೆ ಯಾಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಅಂದರೆ, ನಿನಗೆ ಅರವತ್ತು ವರ್ಷ ಆಯ್ತಂತೆ. ಬೀಚಿ ಹೇಳ್ತಾರೆ, ಹಾಂ ಹೌದಂತೆ, ಬೆಳಗ್ಗೆ ಪೇಪರ್ ನೋಡಿದೆ ಗೊತ್ತಾಯಿತು. ಇದನ್ನು ಸ್ವಲ್ಪ ನಿಲ್ಲಿಸ್ಕೊಳ್ಳೋಣ, ಮಧ್ಯ ಮಧ್ಯೆ ಇಲ್ಲಿ ಆ ಸಂದರ್ಶನ ನಿಲ್ಲಿಸ್ಕೊಂಡು ನಮ್ಮ ನಮ್ಮ ಸ್ವಲ್ಪ ಅನಲೈಸ್ ಮಾಡೋಣ. ಬೀಚಿಗೆ ಅರವತ್ತು ವರ್ಷ ಆಯ್ತಂತೆ ಅಂದಾಗ ಹೌದಂತೆ, ಪೇಪರ್ ನೋಡಿ ತಿಳ್ಕೊಂಡೆ ಅಂತ ಒಬ್ಬರು ಐವ ಅರವತ್ತು ವರ್ಷ ಆಗಿರೋರು ಹೇಳ್ತಾರೆ. ಅದರ ಅರ್ಥ ಏನು ಅಂದರೆ, ನಮಗೆ ವಯಸ್ಸಾಗಿರೋದು ನಮಗೆ ಗೊತ್ತಾಗಬಾರ್ದು, ಗೊತ್ತಾಗದೆ ಕೆಲಸ ಮಾಡ್ತಾ ಇರಬೇಕು ನಾವು. ಇಲ್ಲಿ ನಮಗೆ ಕನ್ನಡದ ಒಂದು ಮೂರ್ನಾಲ್ಕು ಜನ ಸಾಹಿತಿಗಳು ಅರವತ್ತು ವರ್ಷ ಬಗ್ಗೆ ಏನು ಹೇಳಿದ್ದಾರೆ ಅಂತ ನಾನು ನೆನಪು ಮಾಡಿಕೊಂಡೆ, ಬೀಚಿದು ರೆಫರೆನ್ಸ್ ಇಟ್ಕೊಂಡು. ಬೇಂದ್ರೆಗೆ ಅರವತ್ತು ವರ್ಷ ಆಗಿದೆ, ಟೋಪಿ ಹಾಕ್ಕೊಂಡು ಕನ್ನಡಕ ಹಾಕ್ಕೊಂಡು ಏನೋ ಪದ್ಯ ಬರೀತಾ ಇದ್ದಾರೆ. ಯಾರೋ ಒಬ್ಬರು ಬಂದು ಕೇಳಿದ್ರಂತೆ, ಏನು ಏನಜ್ಜ ಅರವತ್ತು ವರ್ಷ ಆಯ್ತಂತೆ? ನನ್ನ ಮುಖ ಎಕ್ಸ್ಪ್ರೆಷನ್ ನೋಡಿ, ಏನಜ್ಜ ಅರವತ್ತು ವರ್ಷ ಆಯ್ತಂತೆ ಹಂಗಂದರೆ ಯಾರಿಗೆ ರೇಗಲ್ವಾ? ಏನಿದು ಅರವತ್ತು ವರ್ಷ ಅಂದರೆ ಏನೀಗ? ಹಂಗಲ್ಲ ಅಜ್ಜ, ಹಂಗಲ್ಲ ಮಾಸ್ತ್ರ, ಅವ್ರು ಹೇಳಿದ್ದು ಅರವತ್ತು ವರ್ಷ ಆಯ್ತಲ್ಲ, ಇನ್ನೇನು ಅರಳು ಮರಳು. ಬೇಂದ್ರೆ ಹೇಳ್ತಾರೆ, ಏ ತಮ್ಮ, ಅರವತ್ತು ವರ್ಷ ಅಂದರೆ ಅರಳು ಮರಳಲ್ಲೋ, ಮರಳಿ ಅರಳು ಅಂತ. ಎಷ್ಟು ಚೆನ್ನಾಗಿ, ಮರಳಿ ಅರಳು. ಅರವತ್ತು ವರ್ಷ ಅನ್ನೋದು ಒಂದು ಸ್ಟೇಜು, ಮರಳಿ ಮತ್ತೆ ಅರಳು ಅನ್ನೋದನ್ನು ಮಾಡ್ಕೊಂಡು ಹಿಂಗೆ ಹೋಗೋದು. ಇದು ಅರವತ್ತು ವರ್ಷ ಆಗಿದ್ದನ್ನು ಯಾವ ಆ್ಯಟಿಟ್ಯೂಡಲ್ಲಿ, ಪಾಸಿಟಿವ್ ಆ್ಯಟಿಟ್ಯೂಡಲ್ಲಿ ತೊಗೋಬೇಕು ಅಂತ. ಇದು ಒಂದಾಯ್ತಾ. ಇನ್ನು ಶಿವರಾಮ್ ಕಾರಂತರಿಗೆ ಅರವತ್ತು ವರ್ಷ ಇರಲಿ, ನಿಮ್ಗೆ ಆಶ್ಚರ್ಯ, ಬೆಂಗಳೂರಲ್ಲಿ ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಅವರ ಆತ್ಮೀಯರೊಬ್ಬರು ಶಿಷ್ಯರೋ ಯಾರೋ ಒಬ್ಬರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದರು. ತೊಂಬತ್ತು ವರ್ಷದ ಶಿವರಾಮ್ ಕಾರಂತರು ಅವರನ್ನು ನೋಡೋಕ್ಕೆ ಅಂತ ಬಂದರು. ಅವ್ರ ಶಿಷ್ಯರು ಯಾರೋ ಬಂದು ಮಣಿಪಾಲ್ ಹಾಸ್ಪಿಟ್ಲು ಎಷ್ಟನೇ ಫ್ಲೋರಲ್ಲಿದ್ದಾರೆ ವಿಚಾರಿಸಪ್ಪ ಅಂದರು. ಆರನೇ ಫ್ಲೋರಲ್ಲಿದ್ದಾರೆ ಅಂದರು. ಸರಿ ಸರ್ ಬನ್ನಿ ಸರ್, ಹಿಂಗೆ ಆರನೇ ಫ್ಲೋರಲ್ಲಿದ್ದಾರಂತೆ. ಹಾಂ ಸರಿ ಹೋಗೋಣ ನಡಿ. ಅವ್ರ ವಾಯ್ಸು ನೀವು ಕೇಳಿದ್ದೀರ ಕಂಠ, ತೊಂಬತ್ತು ವರ್ಷದವರು ಯಕ್ಷಗಾನ ಕುಣಿದಾರು ಬಂದು ಅರವತ್ತು ವರ್ಷ ಸರಿ ತೊಂಬತ್ತು ವರ್ಷ ಆಗಿದೆ, ಆರನೇ ಫ್ಲೋರಲ್ಲಿದ್ದಾರೆ ಅಂತ ಹಿಂಗೆ ಹೋಗಿ ಅವ್ರ ಶಿಷ್ಯ ಬನ್ನಿ ಸರ್ ಲಿಫ್ಟಲ್ಲಿ ಹೋಗೋಣ ಅಂತ ಲಿಫ್ಟ್ ಕಡೆ ಹೋದರೆ ತೊಂಬತ್ತು ವರ್ಷದ ಶಿವರಾಮ್ ಕಾರಂತರು ಮೆಟ್ಲು ಹತ್ಕೊಂಡು ಟಕ್ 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 ಅಂತ ಹತ್ಬಿಟ್ರಂತೆ. ಹಾಗಂದಾಗ ಮೂವತ್ತೈದು ವರ್ಷದ ಶಿಷ್ಯ ಲಿಫ್ಟಲ್ಲಿ ಹೋಗೋಕ್ಕಾಗತ್ತಾ? ಸರಿ, ಅವನು ಒಂದನೇ ಫ್ಲೋರ್ ಆಯಿತು, ಎರಡನೇ ಫ್ಲೋರ್ ಆಯಿತು, ಮೂರನೇ ಫ್ಲೋರ್ ಆಯಿತು, ಆರನೇ ಫ್ಲೋರ್ವರೆಗೂ ಆರಾಮಾಗಿ ಹತ್ತಿ ಅವನ ಹೆಗಲ ಮೇಲೆ ಕೈ ಇಟ್ಟು ಹೇಳ್ತಾರೆ, ನೋಡಪ್ಪ, ನಾವು ಲಿಫ್ಟಲ್ಲಿ ಹೋದರೆ ನಾವು ಮೇಲೆ ಬಂದಿರೋದು ನಮಗೆ ಗೊತ್ತಾಗಲ್ಲ, ಮೆಟ್ಲಲ್ಲೇ ಹತ್ತಬೇಕು. ಈ ಮೇಲೆ ಬಂದಿರೋದು ಅನ್ನೋದು ಎರಡು ಅರ್ಥ ಇದೆ. ಲಿಫ್ಟ್ ಅಂದರೆ ಇನ್ಯಾರ್ದೋ ಇನ್ಫ್ಲೂಯೆನ್ಸು, ಇನ್ಯಾವುದೋ ಒಂದು ರೀತಿ, ಇನ್ಯಾವುದೋ ರೀತಿ ನಾವು ಮೇಲಕ್ಕೆ ಒಂದು ಪೊಸಿಷನ್ಗೆ ಬರೆದ್ರೆ ನಮಗೆ ಗೊತ್ತಾಗಲ್ಲ. ಯಾಕೆಂದರೆ ಅವ್ರು ಯಾರ್ದೋ ಜಾತಿ, ಅವ್ರದ್ದು ಯಾವುದೋ ಇನ್ಫ್ಲೂಯೆನ್ಸು, ಇನ್ಯಾವುದೋ ದುಡ್ಡಿಂದ ಬಂದಿರ್ತೀವಿ. ನಾವೇ ನಮ್ಮ ಪರಿಶ್ರಮದಿಂದ ಮೇಲೆ ಬರಬೇಕು ಅನ್ನೋ ಮನ್ ಅನ್ನೋದನ್ನು ತೊಂಬತ್ತು ಪ್ಲಸ್ ವಯಸ್ಸಾಗಿರುವಂಥ ಶಿವರಾಮ್ ಕಾರಂತರು ಹೇಳ್ತಾರೆ. ಇದು ಅರವತ್ತು ವರ್ಷ ಅನ್ನೋದು ಮುಖ್ಯ ಅಲ್ಲ ಅನ್ನೋದಕ್ಕೆ. ಇನ್ನು ಮೂರನೇದು, ನಿಮಗೊಬ್ಬರು ಕನ್ನಡದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಸಾಹಿತಿ ಇದ್ದರು, ನಿಮಗೆ ನೆನಪಿರ್ಬೋದು ಅವ್ರ ಹೆಸರು, ಭಾಳ ಜನ ಅವ್ರ ಅದು ಓದಿದ್ದೀರ, ಎ ಎನ್ ಮೂರ್ತಿರಾವ್ ಅಂತ. ನೂರು ಒಂದು ವರ್ಷ ಬದುಕಿದ್ರು ಅವರು. ಆಶ್ಚರ್ಯ ಏನು ಗೊತ್ತಾ, ಅವರು ಒಂದು ಸಣ್ಣ ಘಟನೆ ಹೇಳ್ತೀನಿ ನಿಮಗೆ. ಅವರಿಗೆ ತೊಂಬತ್ನಾಲ್ಕು ತೊಂಬತ್ತೈದು ವಯಸ್ಸಾದಾಗ ಒಂದು ದೊಡ್ಡ ಫಂಕ್ಷನ್ ಆಯಿತು. ಅದು ನಿರೂಪಣೆ ಮಾಡ್ತಿದ್ದವರು ಯಾರೋ ಒಬ್ಬರು ತಮಾಷೆ ಮಾಡ್ತಿದ್ದರು. ಕೂತಿದ್ದಾರೆ ಎ ಎನ್ ಮೂರ್ತಿರಾವ್. ಸಾರ್ ನೋಡಿ, ಸಾಮಾನ್ಯವಾಗಿ ಸ್ಟೂಡೆಂಟ್ಸ್ ಎಲ್ಲ ಹಿಸ್ಟ್ರಿ ಓದೋವಂಥ, ಚರಿತ್ರೆ ಓದೋವಂಥ ಸ್ಟೂಡೆಂಟ್ಸ್ ಎಲ್ಲ ಫೇಲ್ ಆಗೋದು ಯಾವುದರಿಂದ ಅಂದರೆ ಈ ಇಸ್ವಿಗಳ ಜ್ಞಾಪಕ ಇಟ್ಕೊಳ್ಳೋದ್ರೊಳಗೆ. ನೆಪೋಲಿಯನ್ ಬೋನಪಾರ್ಟ್ ವಾಟರ್ಲೂ ಕದನ ಯಾವ ಇಸ್ವಿನಲ್ಲಾಯಿತು ಅನ್ನೋದು ಗೊತ್ತಾಗಲ್ಲ. ಶಿವಾಜಿ ಮಹಾರಾಜ ಯಾವ ಇಸ್ವಿಯಿಂದ ಯಾವಾಗ ಆಳ್ದ ಅಂತ ಇಸ್ವಿ ಗೊತ್ತಾಗಲ್ಲ. ಅಲೆಕ್ಸಾಂಡರ್ ದಂಡಯಾತ್ರೆ ಇಂಡಿಯಾಗೆ ಬಂದಿದ್ದು ಯಾವಾಗ ಅಂತ ಗೊತ್ತಾಗಲ್ಲ. ಹೀಗೆ ಇಸ್ವಿ ಜ್ಞಾಪಕ ಇಟ್ಕೊಳ್ಳೋದ್ರಲ್ಲಿ ಹಿಸ್ಟ್ರಿ ಸ್ಟೂಡೆಂಟ್ಸ್ ಎಲ್ಲ ಫೇಲ್ ಆಗಿಬಿಡ್ತಾರೆ. ಆದರೆ ನಮ್ಮ ಹಿಸ್ಟ್ರಿ ಸ್ಟೂಡೆಂಟ್ಸ್ಗೆ ನಿಮ್ಮ ವಿಷಯದಲ್ಲಿ ಮಾತ್ರ ಭಾಳ ಸುಲಭ. ಯಾಕೆ ಅಂದರೆ ನೀವು ಹುಟ್ಟಿದ್ದು ಸಾವಿರದ ಒಂಬೈನೂರು, ನೈನ್ಟೀನ್ ಹಂಡ್ರೆಡ್, ಭಾಳ ಸುಲಭ ಜ್ಞಾಪಕ ಇಟ್ಕೊಳ್ಳೋದು. ಎ ಎನ್ ಮೂರ್ತಿರಾವ್ ಜನನ ಸಾವಿರದ ಒಂಬೈನೂರು. ಹಾಗೆ ಎರಡು ಸಾವಿರದ ಇಸ್ವಿ ಅಷ್ಟೊತ್ತಿಗೆ ನೀವು ಸ್ವಲ್ಪ ಕೃಪೆ ಮಾಡ್ಬೇಕು ಸರ್ ಅಂತ ಕೇಳ್ಕೊಂಬಿಡೋದ, ಅಂದರೆ ಸತ್ತೋಗಿ ಅಂತ. ಹಿಂಗೆ ಜ್ಞಾಪಕ ಇಟ್ಕೊಳ್ಳೋಕೆ ಈಸಿ ಆಗತ್ತೆ. ಏನು ಮೂರ್ತಿರಾವ್ ತಕ್ಷಣ ಎದ್ದು ನಿಂತ್ಕೊಂಡು ಮೈಕ್ ಕಿತ್ಕೊಂಡು ಹೇಳ್ತಾರೆ, ನಿಮ್ಮ ಹಿಸ್ಟ್ರಿ ಸ್ಟೂಡೆಂಟ್ಸ್ ಸಾಯ್ಲಿ, ನಾನು ಬದುಕೇ ಇರ್ತೀನಿ ಅಂತ. ಇದು ಆ್ಯಟಿಟ್ಯೂಡು. ಸೊ ಈ ಆ್ಯಟಿಟ್ಯೂಡ್ ಇತ್ತಲ್ಲ, ಇದು ಒಂದು ಸ್ಟೇಜು, ಫಸ್ಟ್ ಇನ್ನಿಂಗ್ಸು. ಇದೇ ಥರ ninety five, ninety six, ninety seven, ninety eight, hundred ಆಯಿತು. ನೂರು ವರ್ಷ ಆಗಿ ಚೆನ್ನಾಗಿ ಬದುಕಿದ್ದಾರೆ, ಫಸ್ಟ್ ಕ್ಲಾಸಾಗಿ ವಾಕಿಂಗ್ ಗೀಕಿಂಗ್ ಎಲ್ಲ ಹೋಗಿ ಏನು ಮೂರ್ತಿರಾವು ಎಂಥ ಆ್ಯಕ್ಟಿವಿಟೀಸ್ ಅಂದರೆ, ಯಾರೋ ಒಬ್ರು ಹೇಳಿದ್ರು, ನೋಡಿ ನೂರು ವರ್ಷ ಆಗಿದೆ, ಈಗಲೂ ಪ್ರತಿದಿನ ಬೆಳಗ್ಗೆ ಎದ್ದು ಇವರು ಆರು ಕಿಲೋಮೀಟ್ರ್ ನಡೀತಾರೆ ಅಂದರು. ತಕ್ಷಣ ಇವರು ಏನು ಮೂರ್ತಿ, ಏ ಸುಳ್ಳು, ಅವನ ಮಾತು ನಂಬೇಡಿ, ಆರು ಕಿಲೋಮೀಟ್ರ್ ನಾನು ನಡೆಯಲ್ಲ, ಮೂರೇ ಕಿಲೋಮೀಟ್ರ್ ನಡೆಯೋದು, ಬಟ್ ವಾಪಸ್ ಬಂದ್ಬಿಡ್ತೀನಿ ಅಷ್ಟೇ ಅಂದರು. ಅಂದರೆ ಯಾರಾಯ್ತಲ್ಲ. ಸೊ ಹೀಗೆ ಹಾಸ್ಯ ಪ್ರಜ್ಞೆ ಇಟ್ಕೊಂಡಿದ್ರೆ ನೂರು ವರ್ಷ ಆದ್ರೂ ನಮಗೆ ಫೀಲ್ ಆಗಲ್ಲ ಅಂತ. ನೂರು ವರ್ಷ ಆಯಿತು ಎ ಎನ್ ಮೂರ್ತಿರಾವ್ಗೆ. ಪೇಪರ್ನವರೆಲ್ಲ ಬಂದು ಇಂಟರ್ವ್ಯೂ ಮಾಡಿದ್ರು. ಸರ್ ನಮಸ್ಕಾರ, ನಿಮಗೆ ನೂರು ವರ್ಷ ಆಯ್ತಂತೆ, ಅಭಿನಂದನೆಗಳು. ಆಯ್ತಪ್ಪ, thank you very much. Sir, ನಿಮಗೆ ನೂರು ವರ್ಷ ಆಗಿದೆಯಲ್ಲ, ಈಗ ನಿಮ್ಮ ಜೀವನದಲ್ಲಿ ನಿಮ್ಮ ಆಸೆ ಏನು? ನೂರು ವರ್ಷ ಆದಾಗ ಏನಾರು ಆಸೆ ಇರುತ್ತಾ ಮನುಷ್ಯರಿಗೆ? ಈಗಲೇ ಎಷ್ಟೋ ಜನಕ್ಕೆ ಕಾಡು ಊರು ಹೋಗು ಅನ್ನತ್ತೆ, ಕಾಡು ಬಾನತ್ತೆ, ಯಾವಾಗ ಸತ್ತೋಗ್ತೀವೋ, ಯಾರ್ಯಾರೋ ಸಾಯ್ತಾರೆ, ನನಗೆ ಸಾವು ಬಂದಿಲ್ಲ ಅಂತ ಹೇಳೋರೆಲ್ಲ ಕೇಳಿದ್ದೀನಿ ನಾನು.
ಸೊ ನೂರು ವರ್ಷ ಆಗಿರೋ ಎ ಎನ್ ಮೂರ್ತಿರಾವ್ ಉತ್ತರ ಹೇಳ್ತಾರೆ ನನಗೆ, ನೋಡಪ್ಪ, ಈ ನೂರು ವರ್ಷದ ಜೀವನದಲ್ಲಿ, ಸುದೀರ್ಘ ಜೀವನದಲ್ಲಿ ನಾನು ನೋಡಬೇಕಾದ್ದು, ನೋಡಬಾರದ್ದು, ಅನುಭವಿಸ್ಬೇಕಾದ್ದು, ಅನುಭವಿಸ್ಬಾರದು ಎಲ್ಲದನ್ನೂ ನೋಡಿದ್ದೀನಿ. ಈಗ ನೂರು ವರ್ಷ ಕಂಪ್ಲೀಟ್ ಆಗಿರೋದ್ರಿಂದ ನನಗೆ ಒಂದೇ ಒಂದು ಚಿಕ್ಕ ಆಸೆ ಏನು ಅಂದರೆ, ಇನ್ನೂ ನೂರು ವರ್ಷ ಬದುಕಬೇಕು. ಏನಂತೀರ ಇದಕ್ಕೆ? ಇದು ಆ್ಯಟಿಟ್ಯೂಡ್. ಇವರಾಯ್ತಾ, ಇವ್ರ ಪರವಾಗಿಲ್ಲ. ನಮ್ಮ ಎಚ್ ನರಸಿಂಹಯ್ಯನವರು ಇದ್ರಲ್ಲ, ಎಚ್ ನರಸಿಂಹಯ್ಯ ನಮ್ಮ national college principal, Bengaluru university vice chancellor, ಅವರಂಥ ಪಾಸಿಟಿವ್ ಆ್ಯಟಿಟ್ಯೂಡ್, ಎವರ್ ಸ್ಮೈಲಿಂಗ್. ಅವರಿಗೆ ಎಂಬತ್ತೊಂದು ಎಂಬತ್ತೆರಡು ವಯಸ್ಸಾದಾಗ ಈ ಘಟನೆ ಅವ್ರ ಶಿಷ್ಯರು ಯಾರೋ ಹೇಳಿದ್ರಂತೆ, ಮೇಷ್ಟ್ರೇ, ಎಲ್ಲರೂ ಅವ್ರನ್ನ ಮೇಷ್ಟ್ರೇ ಅಂತ ಕರೀತಾಯಿದ್ರು, ಮೇಷ್ಟ್ರೇ ಎ ಎನ್ ಮೂರ್ತಿರಾವ್ ನೂರು ವರ್ಷ ಆದರೂ ಇನ್ನೂ ನೂರು ವರ್ಷ ಬದುಕಬೇಕು ಅಂತ ಆಸೆ ಇಟ್ ಇದೆ ಅಂತ ಹೇಳಿದ್ರಂತೆ. ನಿಮಗೀಗ ಎಂಬತ್ತೋ ಎಂಬತ್ತೊಂದು ವಯಸ್ಸು, ನಿಮಗೆ ಎಷ್ಟು ವರ್ಷ ಬದುಕಬೇಕು ಅಂತ ಆಸೆ ಮೇಷ್ಟ್ರೇ? ಎಚ್ ಎನ್ ಹೇಳ್ತಾರೆ, ನನಗೆ ನನಗೆ ಸಾಯೋಕ್ಕೆ ಇಷ್ಟ ಇಲ್ಲ. ಇದು ನೋಡಿ ಆ್ಯಟಿಟ್ಯೂಡ್. ಈ ಥರ ಆ್ಯಟಿಟ್ಯೂಡ್ ಇರುವಂಥ ಸಾಹಿತಿಗಳು ನಮಗೆ ದೇಹದ ಜೀವಂತ ಇಲ್ಲದೇ ಇದ್ದರೂ ಸಾಹಿತ್ಯದ ಮುಖಾಂತರ ಆಗ್ತಾರೆ. ಈ ಥರ ಆ್ಯಟಿಟ್ಯೂಡನ್ನು ಕಲಿಸುವಂಥ ಸಾಹಿತಿಗಳು ನಮ್ಮ ಕನ್ನಡಕ್ಕೆ ಸಿಕ್ಕಿದ್ದಾರೆ. ಅದರೊಳಗೆ Beechi, coming back to Beechi, ಅರುವತ್ತು ವರ್ಷ ಅರುವತ್ತು ವರ್ಷ ಆಯ್ತಂತೆ ನಿನಗೆ? ಹೌದಂತೆ, ಪೇಪರಲ್ಲಿ ನೋಡಿದೆ, ಪೇಪರ್ನವ್ರು ಹೇಳಬೇಕು, ಇನ್ಯಾರೋ ಹೇಳಬೇಕು ನಮ್ಗೆ ವಯಸ್ಸಾಗಿದೆ ಅಂತ. ಅದು ಬೀಚಿ ಆ್ಯಟಿಟ್ಯೂಡ್. ಇದಾಯ್ತಾ? ಸರಿ, ಆ ಸಂತೋಷಪ್ಪ, ಅರವತ್ತು ವರ್ಷ ಆಯ್ತಂತೆ ನಿನಗೆ, ಆದ್ರೂ ನೋಡಪ್ಪ ಅಂತ ಹಿಂಗೆ ಯಾರೋ ವಿಶ್ ಮಾಡ್ತಾರೆ ಇಲ್ಲಿ ಮಧ್ಯೆ ಆವಾಗ ಆವಾಗ. ಸರಿ, ಆದರೂ ನೀನು ಬೀಚಿ ನೋಡಿ, ಬೇರೆಯವ್ರದ್ದೆಲ್ಲ ಬೇಂದ್ರೆ ಗೀಂದ್ರೆ ಅವ್ರದ್ದೆಲ್ಲ ಬಿಟ್ಬಿಡು, ಬಟ್ ಬೀಚಿ ನೀನು, ಯಾರು ಹೇಳ್ತಾ ಇರೋದು? ಭೀಮಸೇನ್ ರಾವ್, ನಿನಗೆ ಅರವತ್ತು ವರ್ಷ ಆಗಿದ್ದು ಆಶ್ಚರ್ಯ ಯಾಕೆ ಅಂತ ಕೇಳ್ತಾರೆ. ಯಾಕೆ ಅಂದರೆ ನಿನಗೆ ಮಹಾ ಮಹಾ ಅಂತ ಪಾಸಿಟಿವ್ ಚಟಗಳೆಲ್ಲ ಇದೆಯಲ್ಲ. ಇನ್ಸಿಡೆಂಟಲ್ಲಿ ಬೀಚಿಗೆ ಸಿಗರೇಟ್ ಸೇದೋದಿತ್ತು ಅಭ್ಯಾಸ, ಸಿಗಾರ್ ಸೇದೋದಿತ್ತು, ಪೈಪ್ ಸೇದೋದಿತ್ತು, ಬಿಯರ್ ಕುಡಿಯೋ ಅಭ್ಯಾಸ ಇತ್ತು. ಈ ಥರ ಚಟಗಳೆಲ್ಲ ಇಟ್ಕೊಂಡಿರೋ ಡುಯೋಡಿನಲ್ ಅಲ್ಸರ್ ಅಂತ ಒಂದ್ಸಲಿ ಆಯಿತು ಬೀಚಿಗೆ, ಅಲ್ಸರ್, ಡುಯೋಡಿನಲ್ ಅಲ್ಸರ್ ಅಂತ. ಇದನ್ನು ಟ್ರೀಟ್ಮೆಂಟ್ ಮಾಡಿದವರು ಯಾರು ಗೊತ್ತಾ? ಡಾಕ್ಟ್ರು ಡಾಕ್ಟರ್ ಎಂ ಶಿವರಾಮ್ ರಾಶಿ ಅಂತ ನಮ್ಮ ಕೊರವಂಜಿಯವರು. ಅಲ್ಲಿ ಬೀಚಿ ಆ ಕಾಯಿಲೆನಲ್ಲೂ ಎಂಥ ತಮಾಷೆ ಮಾಡ್ತಾರೆ ಅಂದರೆ, ಆಪ್ರೇಷನ್ ಆಗಿದೆ, ಹಾಸ್ಪಿಟ್ಲಲ್ಲಿ ಒಂದು ಸ್ವಲ್ಪ ದಿವಸ ವಾರ್ಡಲ್ಲಿ ಹಾಕಿ ಡಿಸ್ಚಾರ್ಜ್ ಮಾಡ್ತಾಯಿದ್ದಾರೆ. ರಾಶಿ ಬಂದು ಕೂತ್ಕೊಂಡು, ನೋಡಿ ಬೀಚಿ, ಇವಾಗ ನಿಮ್ಮ ಕಂಪ್ಲೀಟ್ ಕ್ಯೂರ್ ಆಗಿದೆ ಅಲ್ಸರು, ಹಾಂ ಹೊಟ್ಟೆ ಹುಣ್ಣು, ನೀವು ಬೇರೆಯವ್ರನ್ನ ನಗಿಸಿ ಹೊಟ್ಟೆ ಹುಣ್ಣು ಮಾಡ್ತಾಯಿದ್ರಿ, ಇವಾಗ ನಿಮಗೆ ಹೊಟ್ಟೆ ಹುಣ್ಣಾಗ್ಬಿಟ್ಟಿದೆ, ಆದರೆ ಇವಾಗ ಕ್ಯೂರ್ ಮಾಡಿದ್ದೀನಿ, ಬಟ್ ಪಥ್ಯ ಮಾತ್ರ ಭಾಳ ಹುಷಾರಾಗಿರಬೇಕು. ಹೌದಾ, ಏನೇನು ಹೇಳಿ ಅಂದರು. ಉಪ್ಪು, ಹುಳಿ, ಖಾರ ಈ ಮೂರು ತಿನ್ನಬಾರ್ದು. ಬೀಚಿ ಕೇಳ್ತಾರೆ, ಉಪ್ಪಿನಕಾಯಿ ತಿನ್ಬೋದಾ ಡಾಕ್ಟ್ರೇ ಅಂತ. ಈ ಮೂರು ಅದರೊಳಗೆ ಬೇಕು. ಈ ಥರ ತಮಾಷೆ ಮಾಡ್ಕೊಂಡಿರೋ ಅಂತ ನಿನಗೆ ಅರವತ್ತು ವರ್ಷ ಆಗಿರೋದು ನಿಜವಾಗಲೂ ಆ ಸಂತೋಷ ಅಲ್ವಾ? ಅದಕ್ಕೆ ಸಂತೋಷ ಅಂತ ಹೇಳಿದ್ದು. ಆವಾಗ ಬೀಚಿ ಹೇಳ್ತಾರೆ, ಸಂತೋಷ ಅಲ್ಲ, ಅರವತ್ತು ವರ್ಷ ನನ್ನಂಥವನಿಗಾದರೆ ಆಶ್ಚರ್ಯ ಅನ್ಬೇಕು.
ಆಶ್ಚರ್ಯ ಪಡಬೇಕು ಅಂತಾರೆ. ಇರಲಿ ಬಿಡಪ್ಪ, ಎನಿವೆ ಆದರೂ ಆದರೂ ನಾನು ಯಾತಕ್ಕೆ ಫಾರ್ಮಲ್ಲಾಗಿ ವಿಶ್ ಮಾಡಿದೆ ಅಂದರೆ, ನಿನಗೆ ಈ ಸಂಪ್ರದಾಯ ಅಂತ ಒಂದಿರತ್ತೆ ನೋಡು ಜೀವನದಲ್ಲಿ. ಯಾರು ಬೀಚಿ ಅನ್ನೋ ಸಾಹಿತಿಗೆ ಭೀಮಸೇನ್ ರಾವ್ ಅನ್ನೋ ವ್ಯಕ್ತಿ, ಸಾಮಾನ್ಯವಾಗಿ ನಮ್ಮಲ್ಲಿ ಒಬ್ಬ ವ್ಯಕ್ತಿ ಬೇರೆ ಇರ್ತಾನೆ, ನಮ್ಮಲ್ಲಿರೋ ಒಬ್ಬ ಕಲೆಗಾರ, ಸಾಹಿತಿ, ಭಾಷಣಕಾರ ಯಾವನು ಬೇರೆ ಇರ್ತಾನೆ. ಅದೆರಡೂ ಒಂದೇ ಇರಬೇಕಾ ಬೇರೆ ಬೇರೆ ಇರಬೇಕಾ ಅನ್ನೋ ಚರ್ಚೆ ಭಾಳ ಇರುತ್ತೆ. ನಾವು ಒಳಗಡೆ ವೈಯಕ್ತಿಕವಾಗಿ ಒಂದು, ಸಮಾಜಕ್ಕೊಂದು ಮುಖ ಹಾಕ್ಕೊಂಡಿರ್ತೀವಿ ನಾವು. ಸಮಾಜಕ್ಕೊಂದು D B G D B ಗುಂಡಪ್ಪನವ್ರು ಅದನ್ನೇ ಹೇಳ್ತಾರೆ, ರಾವಣನ ದಶಶಿರವದೇನ್, ರಾವಣನಿಗೆ ಹತ್ತು ತಲೆಗಳು ಅಂತ ನಾವು ಹೇಳ್ತೀವಲ್ಲ, ರಾವಣನ ದಶಶಿರವದೇನ್ ಮಾನವನು ಶತಶಿರನು, ಸಾವಿರ ಹಾಸ್ಯಗಳ ಒಂದರೊಳಗೆ ಅಡಗಿಸಿಹನು, ಹಾವಾಗಿ ಹುಲಿಯಾಗಿ ಕಪ್ಪೆ ಹುಲ್ಲೆಯುಮಾಗಿ ಭೂ ವ್ಯೋಮಕ ಅತಿಶಯನು ಮಂಕುತಿಮ್ಮ. ಒಬ್ಬ ಮನುಷ್ಯನಿಗೆ ಅನೇಕ ಮುಖಗಳಿರುತ್ತೆ, ಹೊರಗಡೆ ಒಂದು, ಒಳಗಡೆ ಒಂದು, ಸಮಾಜಕ್ಕೊಂದು, ಸಂಸಾರಕ್ಕೊಂದು, ಕೆಲಸ ಮಾಡೋರ್ಗೊಂದು, ಸ್ನೇಹಿತರಿಗೊಂದು, ಮಿಕ್ಕಿದ ಒಂದು. ಅದು ಯಾವುದು ಇಲ್ಲದೆ ನೇರವಾಗಿ ಇರಬೇಕು ಅನ್ನೋ ಬೀಚಿನೂ ಹೇಳ್ತಾಯಿದ್ರು. ಅದು ಇದೆಯಾ ಅಂತ ಬೀಚಿನೇ ಎಕ್ಸಾಮಿನ್ ಮಾಡ್ಕೊಳ್ತಾ ಇರೋದು. ಬೀಚಿ ಅನ್ನೋ ಸಾಹಿತಿ ಬೇರೆನಾ, ಭೀಮಸೇನ್ ರಾವ್ ಅನ್ನೋ ವ್ಯಕ್ತಿ ಬೇರೆನಾ? ಸಂಪ್ರದಾಯ ಅನ್ನೋದು ಒಂದಿರತ್ತೆ ನೋಡು ಅಂತ ಯಾರು ಹೇಳ್ತಾ ಇದ್ದಾರೆ? ಬೀಚಿ ಅನ್ನೋ ವ್ಯಕ್ತಿ. ಬೀಚಿ ಅನ್ನೋ ಸಾಹಿತಿ ಏನು ಹೇಳ್ತಾರೆ? ಅದನ್ನೇ, ಆ ಸಂಪ್ರದಾಯ ಅನ್ನೋದನ್ನು ಒಡಿಬೇಕು ಅನ್ನೋದೇ ನನ್ನ ಗುರಿ. ಈ ಸಂಪ್ರದಾಯಕ್ಕೆ ನಾನು ಶರಣ ಅಲ್ಲ, ಸಾಹಿತಿ ಒಳಗಡೆ ಇರುವಂತ ಹೇಳತ್ತೆ. ಹಾಗಾದರೆ ನೀನು ಯಾರ ಶರಣ? ನಾನು ನನ್ನ ಶರಣ, ನನ್ನ ಬುದ್ಧಿಯ ಶರಣ, ನನ್ನ ವಿವೇಕದ ಶರಣ, ನಾನು ವೈಜ್ಞಾನಿಕ, ವೈಚಾರಿಕ ಪ್ರಾಮಾಣಿಕತೆಯ ಶರಣ ನಾನು. ಏ ಈ ಗೊಡ್ಡು ದೊಡ್ಡ ದಡ್ಡ ಸಂಪ್ರದಾಯಗಳೆಲ್ಲ ನಾನು ವಿರೋಧಿಸ್ತೀನಿ, ಅದೇ ನನ್ನ ಸಾಹಿತ್ಯದ ಗುರಿ. ಈ ಥರ ಹೇಳೋವಂಥ ಸಾಹಿತಿಗಳು, ಜನಗಳು ಎಷ್ಟು ಜನ ಇಲ್ಲ ನಮ್ಮ ಸಮಾಜದಲ್ಲಿ, ಯೋಚನೆ ಮಾಡಿ. ನನ್ನ ನನ್ನ ನಿಮ್ಮ ಮನೇಲಿ ಕೂತಿರುವಂಥ ನಿಮ್ಮ ತಮ್ಮನೇ ಹೇಳ್ಬೋದು, ನಮ್ಮ ಅಣ್ಣನೇ ಹೇಳ್ಬೋದು, ಇನ್ಯಾರು ಬಾಮೈದನ್ನ ಹೇಳ್ಬೋದು, ಇದನ್ನೆಲ್ಲ ಹೇಳ್ಬೋದು. ಆದರೆ ಆ ರೀತಿ ಬದುಕೋರು ಎಷ್ಟು ಜನ ಅನ್ನೋದನ್ನು ಬೀಚಿ ಅಂಗಲ ಹಿನ್ನೆಲೆಯಲ್ಲಿ ನಾವು ಎಕ್ಸಾಮಿನ್ ಮಾಡೋಣ. ಹಾಂ, ಇಲ್ಲಿ ವ್ಯಕ್ತಿ ಕೇಳ್ತಾನೆ. ಆ ಥರ ಸಾಹಿತಿ ಹೊರಗಡೆ ಗೊಡ್ಡ ಸಂಪ್ರದಾಯ, ದಡ್ಡ ಸಂಪ್ರದಾಯ, ವೈಜ್ಞಾನಿಕ, ವೈಚಾರಿಕ, ಪ್ರಾಮಾಣಿಕ ಅಂತ ಹೇಳೋವಂಥ, ಬರೆಯುವಂಥ ಜನಗಳು ಯಾರಿಗಾರು ಇದ್ದರೆ ಅವನಲ್ಲಿರೋ ವ್ಯಕ್ತಿ ಒಳಗಡೆ ಸಬ್ಕಾನ್ಷಿಯಸ್ ಮೈಂಡ್ ಅಂತಾರಲ್ಲ, ಅಂತರಾತ್ಮ, ಅದು ಕೇಳತ್ತೆ. ಹಾಗಾದರೆ ಒಂದು ಪ್ರಶ್ನೆ ಕೇಳ್ತೀನಿ ಬೀಚಿ ನಿನಗೆ, ಆ ವ್ಯಕ್ತಿ ಹೇಳೋದು ನೇರವಾಗಿ ಪ್ರಶ್ನೆ ಕೇಳ್ತೀನಿ, ನೇರವಾಗಿ ಉತ್ತರ ಹೇಳು. ಸಂಪ್ರದಾಯ ಅದೆಲ್ಲ ಇಲ್ಲ ಅಂತ ಹೇಳಿದ್ಯಲ್ಲ, ನಿನ್ನ ಅರವತ್ತನೇ ವರ್ಷದ ಹುಟ್ಟಿದಬ್ಬಕ್ಕೆ ನೀನು ದೇವಸ್ಥಾನಕ್ಕೆ ಹೋಗಿದ್ಯಾ ಇಲ್ವಾ? ಹೋಗಿದ್ರು ಅಂತ ಎಷ್ಟೋ ಜನ ಕೇಳಿ ಪೇಪರೆಲ್ಲ ಬಂದಿತ್ತು ಅವಾಗ. ಇಲ್ಲಿ ನೋಡಿ ಸಿಕ್ಕಾಕ್ಕೊಳ್ತಾರೆ ಭಾಳ ಜನ, ಇನ್ಕ್ಲೂಡಿಂಗ್ ನಾನು. ಆ ಥರ ಭಾಳ ಜನಗಳನ್ನ ನೀವು ನೋಡಿದ್ದೀರಾ, ನಾನು ನೋಡಿದ್ದೀನಿ. ಆವಾಗ ಏನು ಹೇಳ್ತಾರೆ ಗೊತ್ತಾ ಆನ್ಸರು ಬೀಚಿ, ಆಮೇಲೆ ಬೀಚಿ ಏನು ಹೇಳ್ತಾರೆ ಗೊತ್ತಾ? ಲೌಕಿಕ ಅನ್ನೋದು ಒಂದು ಇದೆಯಲ್ಲಪ್ಪ, ಇದು ನಮ್ಮಲ್ಲಿ ಕಾಂಪ್ರಮೈಸ್. ಇದನ್ನು ನೋಡ್ಬೇಕು ನಾವು ಜನಗಳು. ಸಾಹಿತ್ಯ ಬೇರೆ, ವ್ಯಕ್ತಿ ಬೇರೆ ಅಂತ ಹಿಂಗೆ ಅನ್ಬೋದು ನಾವು. ಯಾತಕ್ಕೆ ಇವತ್ತು ಮಹಾತ್ಮ ಗಾಂಧಿ ಗ್ರೇಟ್ ಅಂತೀವಿ ನಾವು? ಮೈ ಎಕ್ಸ್ಪೆರಿಮೆಂಟ್ಸ್ ವಿತ್ ಟ್ರೂತ್ ಅನ್ನೋದು ಯಾಕೆ ಹೇಳ್ತೀವಿ ಅಂದರೆ, ಅವ್ರು ಏನು ಉಪದೇಶ ಮಾಡ್ತಿದ್ರೋ ಆ ರೀತಿ ಬದುಕ್ತಾಯಿದ್ರು. ಮಹಾತ್ಮ ಗಾಂಧಿ ವ್ಯಕ್ತಿ ಬೇರೆ ಅಲ್ಲ, ಅವರು ಇದು ಉಪದೇಶ ಬೇರೆ ಅಲ್ಲ. ಭಾಳ ಜನ ಅದೇ ಥರ ಇದ್ದಾರೆ, ಯಾವ ಏನು ಉಪದೇಶ ಮಾಡ್ತಾರೋ ಆ ರೀತಿ. ಇನ್ನು ಕೆಲವರು ಅರವತ್ತು ವರ್ಷದಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದಂತಲ್ಲಪ್ಪ, ಈ ಲೌಕಿಕ ಅನ್ನೋದು ಒಂದು ಇರುತ್ತೆ ನೋಡು, ಅದರೊಳಗೆ ಅದರೊಳಗೂ ಈ ಹೆಂಡತಿ ಅಂತ ಇರ್ತಾಳಲ್ಲ, ಅವಳ ವಿಷಯ ನಾವು ಕೇಳಲೇಬೇಕಾಗತ್ತೆ. ಅವಳ ವಿಷಯ ನಾವು ಕೇಳಿ ಇಲ್ಲ ಸಲ್ಲದ ಕೆಲಸಗಳನ್ನ ನಾವು ಹೆಂಡತಿಗೋಸ್ಕರ ನಾವು ಮಾಡಬೇಕಾಗತ್ತೆ. ದೇವರ ಪೂಜೆ ನಾನು ಮಾಡಲ್ಲ, ನನಗೆ ನಂಬಿಕೆ ಇಲ್ಲ ಅಂತ ಹೇಳೋ ಅಧಿಕಾರ ನನಗೆ ಎಷ್ಟಿದೆಯೋ, ದೇವರ ಪೂಜೆ ಮಾಡೇ ಮಾಡ್ತೀನಿ ಅಂತ ಹೇಳೋ ಅಷ್ಟು ಅಧಿಕಾರ ಅವಳಿಗಿದೆ. ಅವಳ ಅಧಿಕಾರನ ನಾನು ಗೌರವಿಸಬೇಕು, ನನ್ನ ಅಧಿಕಾರನ ಅವಳು ಗೌರವಿಸಬೇಕು ಅನ್. ಆದರೆ ಇಲ್ಲಿ ಇದಿಷ್ಟು ಮನೆ ಆಯಿತು. ಆದರೆ ಸಮಾಜದಲ್ಲಿ ಇದೇ ಥರ ಜನಗಳು ಇರ್ತಾರಲ್ಲ, ಅವರು ಗೌರವಿಸ್ತಾರ ಅಂತ ಸ್ವಲ್ಪ ಯೋಚನೆ ಮಾಡಿ, ನೀವು ಯೋಚನೆ ಮಾಡಿ ಅಲ್ವಾ? ಸೊ ಆವಾಗ ನಾನು ಭಾಳ ಜನ ಈ ಥರ ನೋಡಿದ್ದೀನಿ ಸಮಾಜದಲ್ಲಿ. ಬೀಚಿನೇ ಒಂದು ಕಡೆ ಬರೀತಾರೆ, ಬೀಚಿನೇ ಒಂದು ಕಡೆ ಏನು ಬರೀತಾರೆ ಅಂತಂದರೆ, ಈ ಥರ ಸಮಾಜದಲ್ಲಿ ಗೌರವ ಅಂತ ಇರುತ್ತಲ್ಲ, ಒಬ್ಬ ಗಂಡ ಅವನು ಸಮಾಜ ವಿರೋಧಿ, ಮೂಢನಂಬಿಕೆ ವಿರೋಧಿ, ದೇವರಿಲ್ಲ, ನಾಸ್ತಿಕತೆ ಅಂತ ಹಿಂಗೆಲ್ಲ ಬರೀತಾ ಇದ್ದೀರಲ್ಲ ನೀವು, ನಿಮ್ಮ ಹೆಂಡ್ತಿ ಅಷ್ಟೊಂದು ಪೂಜೆ ಮಾಡ್ತಾ ಇರಲ್ಲಪ್ಪ ಅಂತ ಹಿಂಗೆ ಕೇಳಿದ್ರೆ, ನಾನು ಬರೆಯೋ ಪುಸ್ತಕಗಳು ನನ್ನ ಹೆಂಡ್ತಿ ಓದಲ್ಲ, ಅದಕ್ಕೆ ಬರಿತೀನಿ ಅನ್ನೋದು. ಸೊ ಇದು ಸಮಾಜದ ಒಳಗಡೆ ಉಪದೇಶ ಮಾಡೋದು ಬಟ್ ವೈಯಕ್ತಿಕವಾಗಿರೋದು, ಇದು ಎರಡು ಡಬಲ್ ಸ್ಟ್ಯಾಂಡರ್ಡ್ ತಾಕ್ಲಾಟ ಹೇಗಿರುತ್ತೆ ಅನ್ನೋದನ್ನು ಬೀಚಿ ತಾವೇ ತಮ್ಮ ಕನ್ನಡಿ ಥರ ಎಕ್ಸಾಮಿನ್ ಮಾಡಿಕೊಂಡು ಮುಂದೆ ಇಟ್ಕೊಳ್ತಾರೆ. ಇದಕ್ಕೆ ಬೀಚಿನ ಅಪ್ರಿಷಿಯೇಟ್ ಮಾಡ್ಬೇಕು ನಾವು. ಇದಾದ ಮೇಲೆ ಈ ಸಂದರ್ಶನದಲ್ಲಿ ಮುಂದೆ ಏನಾಯಿತು, ಈ ರೀತಿ ಅನೇಕ ಜನಗಳು ಬೂಟಾಟಿಕೆ ಇರೋವಂಥ ಜನಗಳಿದ್ದಾರೆ ಮತ್ತು ಸಾಚಾ ಜನಗಳು ಒಳಗಡೆ ಒಂದು ಹೊರಗಡೆ ಒಂದು ಅಲ್ಲದೆ ನಿಜವಾಗ್ಲೂ ಬದುಕ್ತಾ ಇದ್ದಾರೆ ಅಂತ ಅದು ಹೇಗಾಯಿತು. ಬೀಚಿ ಸಂದರ್ಶನ ಮುಂದುವರಿಸೋದಲ್ಲದೆ ಅವರ ಸಾಹಿತ್ಯದ ಒಳಗಡೆ ಇನ್ನು ಬೀಚಿ ದರ್ಶನ ಇನ್ನು ಸ್ವಲ್ಪ ಒಳಗಡೆ ಹಿಂಗೆ ಹೋಗೋಣ. ಮುಂದಿನ ಎಪಿಸೋಡಲ್ಲಿ ಮುಂದೆ ಏನಾಗತ್ತೆ ಬೀಚಿ ಸಂದರ್ಶನ, ಬೀಚಿ ದರ್ಶನ ಅನ್ನೋದನ್ನು ನೋಡೋಣ. ಅಲ್ಲಿವರೆಗೂ ನಿಮಗೆ ಧನ್ಯವಾದಗಳು, ನಮಸ್ಕಾರ.